ಅಮ್ಮ, ಎಷ್ಟೊತ್ತೆ, ಬೇಗ ಬಾರೆ.
ಬಂದೆ ರಾಮಣ್ಣಿ, ಸೀರೆ ಉಟ್ಕೋತಿದ್ದೀನಿ.
ಹಾ
ಏನೇ ಅಮ್ಮೆ, ಅಪರೂಪಕ್ಕೆ ನಮ್ಮ ಅಂಗಡಿ ಕಡೆ ಬಂದ್ಬಿಟ್ಟಿದೆಯಲ್ಲ.
ನಿನ್ ಅಂಗಡಿಗೆ ದಿನ ಬರಕ್ ನಾನೇನ್ ಅಂಬಾನಿ ಮಗಳೇನಾ?
ನೀನೊಂಥರ ಅಂಬಾನಿ ಮಗಳಿದ್ದಂಗೆ ಸೈಟಾಗ. ಎರಡೇ ನಿಮಿಷ, ಹಾಂ, ಭಾಳ ತೆಗ್ರೇ ಬಿಟ್ಟೆ.
ಎಷ್ಟೊತ್ತಾಯ್ತು? ನನಗೇನಾದ್ರೂ ಕೊಡಿಸ್ಬೇಕು ಅಂದ್ರೆ ಯಾವಾಗ್ಲೂ ಹಿಂಗೆ.
ಬಂದ ಬಂದೆ, ಬಸ್ ಬರೋ ಹೊತ್ತಾಯ್ತು.
ಹಾ ಬೇಗ ಬಾ.
ಎಷ್ಟ್ ಸಲ ಮಾಡೋದು, ಫೋನೇ ಎತ್ತಿಲ್ಲ.
ಅಪ್ಪಿ, ಈ ಸಲ ಬೇಸಿಗೆಗಾದ್ರೂ ಒಂದ್ ಮದ್ವೆ ಆಗ. ಇವತ್ ಗಣಪತಿ ಹೋಮದಲ್ಲಿ ಯಾವ್ದಾದ್ರು ಕೂಸಿದ್ಯಾ ವಿಚಾರಿಸ್ತೀನಿ.
ಹ್ಮ್ ಮೊದ್ಲು ಆ ಗಣೇಶಂಗ್ ಮದ್ವೆ ಮಾಡ್ಸು. ನೀನು ಕೂಸುಡ್ಕಕ್ಕಾಗಿ ಅಲ್ಲಿ ಹೋಗೋದಾದ್ರೆ ನಾನು ನಿನ್ನ ಇಲ್ಲೇ ಇಳಿಸ್ಬಿಡ್ತೀನಿ ನೋಡು.
ಏ ಮಾಣಿ, ಅದೆಂತಕ್ ಸಿಟ್ ಮಾಡ್ತೀಯಾ?
ತಡಿಯಮ್ಮ, ಶೇಷಣ್ಣನ ಮನೆಗೆ ಗೊಬ್ಬರ ಚೀಲ ಹಾಕಿಕ್ ಬರ್ತೀನಿ.
ಒಳ್ಳೆ ಮಾಣಿವ.
ಶೇಷಣ್ಣ, ಓಯ್ ಶೇಷಣ್ಣ,
ಏನೋ ಶಂಕರ, ಗ್ಯಾಸ್ ಮಲ್ಲಿದ್ದೀನ?
ಬೇವಿನ ಹಿಂಡಿ.
ಅಲ್ಲೇ ಆ ದನಕ್ಲ ಹತ್ರ ಹಾಕ್ಬಿಡು.
ಸರಿ, ಎರಡು ಚೀಲ ಇಳಿಸಿದೀನಿ.
ಹಾ ಆತ, ಮತ್ತೆ ಸಂಜೆ ಸಾವಿರ ಗಂಟೆಗೆ ಸಿಗೋಣ.
ಹಾ ಸರಿ ಸರಿ, ಸಿಗೋಣ ಹಂಗಾರೆ. ಹೇಳಮ್ಮ, ನಿಂದ ಎಂತದೆ?
ಹ್ಮ್, ಮದ್ವೆ ಆಗು.
ಹ್ಞೂ ಹುಡ್ಕು, ಮದುವೆ ಆಗ್ತೀನಿ.
ಓ, ಇನ್ನು ಬಸ್ ಹೋದಂಗಿಲ್ಲ.
ಹಾ, ನಾನು ಸರಿ ಟೈಮಿಗೆ ಬರ್ತೀನಿ.
ಏ ಅಪ್ಪಿ, ಒಂದೆರಡು ಸಾವಿರ ಇದ್ರೆ ಕೊಡ, ತಾಳ್ಗುಪ್ತಲ್ಲಿ ಸೀರೆ ಮೇಳ ಬಂದಿದ್ಯಂತ.
ಹಾ, ನೀ ಅಂತ ಹಿತ್ಲ ಕಡೆ ದುಡ್ಡಿನ ಗಿಡ ನೆಟ್ಟಿದ್ಯಾ ಕೇಳ್ದಾಗೆಲ್ಲ ಕೊಡೋಕ್ಕೆ? ಮೊದಲು ಕಪಾಟಲ್ಲಿರೋ ಸೀರೆ ಎಲ್ಲ ಉಟ್ಕ, ಆಮೇಲೆ ನೋಡೋಣ.
ಏನೋ ಒಂದ್ ಸೀರೆ ತಗೊಳ್ಳೋಣ ಅಂತ ಕೇಳ್ದ್ನಪ್ಪ.
ಎರಡು ಸಾವಿರ ಎಲ್ಲ ಇಲ್ಲ, ಐನೂರು ರೂಪಾಯಿ ಇದೆ ತಗ, ಎಂತಾರ ಹಡಿಬಡ್ಸ್ಕ.
ಸರಿ, ಹುಷಾರಾಗಿ ಹೋಗು.
ಹ್ಞೂ ಸರಿ, ನೀನು ಹುಷಾರು.
ಗೊಬ್ರದ ಲಾರಿಲೇ ಬಂದ ಮಹಾರಾಜನ್ ಮೊಮ್ಮಗ. ಸೀನಣ್ಣ, ನಂಗೆ ಇದೇ ತರದ್ ಮೂಗ್ಬಟ್ ಬೇಕು.
ಹಾಂ ಅಮ್ಮೆ, ನಿಂಗೆ ಯಾವ ಥರ ಡಿಸೈನ್ ಬೇಕು ಕೊಡು, ಅದೇ ಥರ ಮಾಡ್ಕೊಡ್ತಾನೆ, ಗೊತ್ತಾಯ್ತಾ?
ಹೌದು, ಮಾಡ್ಕೊಡಕ್ಕೆ ಇರೋ ಅಲ್ಲ, ಎಷ್ಟು ಕಮ್ಮಿಲಾಗತ್ತೋ ಅಷ್ಟು ಕಮ್ಮಿಲ್ ಮಾಡ್ಕೊಡು.
ಹಂಗಂತಾದ್ರೆ ನನಗ್ ಮೂಗ್ಬಟ್ ಬ್ಯಾಡ್ದೆ ಬೇಡ. ಅದನ್ನ ಹಾಕೊಂಡ್ರು ಒಂದೇ, ಬಿಟ್ರು ಒಂದೇ.
ಅಲ್ಲ
ಅಮ್ಮೆ, ಒಟ್ಟ ಕೆಟ್ಟಕ್ಕೆ ಸಿಟ್ಟು ಮಾಡ್ಕತ್ತೀಯ, ನಾ ಇಲ್ಲೇನೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಒಳ್ಳೆ ಮೂಗುಟ್ಟು ಮಾಡ್ಕೊಡ್ತಾನೆ, ಗೊತ್ತಾಯ್ತಾ?
ಹಾಂ ಎಷ್ಟಕ್ಕೆ ಮಾಡ್ಕೊಡ್ತೀಯಾ ಅದೇಳು.
ಮೂರು ಗ್ರಾಮಲ್ಲೇ ಒಳ್ಳೆ ಮೂಗೊಟ್ಟು ಮಾಡಿಕೊಡ್ತೇನೆ. ಮತ್ತು ನಿಂಗೆ ಮಜುರಿ ಗಿಜುರಿ ಹಾಕೋದಿಲ್ಲ. ಎಲ್ಲ ಸೇರಿ ಒಂಬತ್ತು ಸಾವಿರ ಆಗ್ತದೆ.
ಆ
ಅದಂತ ಮೂರು ಗ್ರಾಮ್ಗೆ ಒಂಬತ್ತು ಸಾವಿರನೇನಾ?
ಕುಶೆ, ಬಂಗಾರ ರೇಟ್ ಎಷ್ಟಾಗದೆ ಗೊತ್ತದೆಯಾ? ನಿಂಗಾಗಿದ್ದಕ್ಕೆ ಈ ರೇಟು, ಬ್ಯಾರೆಯವ್ರಿಗಾಗಿದ್ರೆ ಹನ್ನೊಂದು ಸಾವಿರ ಆಗ್ತಿತ್ತು.
ಹಾ, ನಿಂಗೆಲ್ಲ ಆಗ್ತದೆ, ನಂಗೂ ಬೇಡ ನಿಂಗೂ ಬೇಡ. ಎಂಟು ಸಾವಿರ ಮಾಡ್ಕ್ಯ. ಈಗ ಅರ್ಧ ಕೊಡ್ತೀನಿ, ಇನ್ನರ್ಧ ಅಡ್ಕೆ ಕೊಯ್ಲ್ ಮರ್ದಿನ.
ಅಲ್ಲ ರೇಟು
ಅಕ್ಸಾಲಿಗ ಅಕ್ಕನ್ ಬಂಗಾರ ಆದ್ರೂ ಅಕ್ಕಿ ಕಾಳಷ್ಟು ತಿಂತಾನೆ ಅಂತ ಗಾದೆನೇ ಇಲ್ವನಾ?
ಅಲ್ಲ, ಒಂದು ನಾಲ್ಕು ಸಾವಿರ ಆದರೂ ಕೊಟ್ಟೋಗ ನೀನು.
ಈಗ ಇಷ್ಟಿಟ್ಕ ಒಂದ್ ಸಾವಿರ, ಇನ್ ಬಾಕಿ ಮೂಗ್ಬಟ್ ತಗೊಂಡೋಗೋ ದಿವಸ ಕೊಡ್ತೀನಿ.
ಸೀನಣ್ಣ, ನನ್ ಬರ್ತಡೇಗ್ ಮತ್ತೆ ಟೈಮ್ ಲೇಟ್ ಮಾಡ್ಬೇಡ.
ಹಾಂ ಹಾಂ ಹಾಂ
ಮದ್ವೆ ಮುಗಿದ್ಮೇಲ್ ಮಾಂಗಲ್ಯದ ಸರ, ನಿಶ್ಚಿತಾರ್ಥ ಮುಗಿದ್ಮೇಲೆ ಉಂಗ್ರ ಕೊಟ್ಟ ಅಭ್ಯಾಸ ನಿಂಗೆ. ಇನ್ನಿಂದ ಅದೆಷ್ಟ್ ಮದ್ವೆ ಮುರಿದೋಗಿದ್ಯೋ.
ಹಾಂ ಹಾಂ.
ಹಾ, ಮೂರ್ ದಿವಸ ಬಿಟ್ಟು ಬರ್ತೀನಿ.
ನಾನು ಎಸ್ ಎಲ್ ಸಿ ಪಾಸ್ ಆಗಿದ್ರೆ ಕಥೆನೇ ಬೇರೆ ಆಗಿತ್ತು. ಈ ಹಾಳು ಗೊಬ್ಬರ ಗುಂಡಲ್ಲೇ ಹಾಕಿರ್ತಿದ್ದೆ.
ಅಮ್ಮಂಗೆ ಐನೂರು ರೂಪಾಯಿ. ಹಾ, ಅಂಗಡಿಗೆ ಬಂದ ಮಿಷಿನ್ ಕುಂತ. ನಿನ್ನೊಬ್ನೇ ಅಂಗಡಿಲಿ ಬಿಟ್ಟು ಹೋದ್ರೆ ಅಷ್ಟೇ ಕತೆ.
ಅಲ್ಲ, ನೀವು ಅವಳ ಮಾಳಿನ ಸಿಟ್ಟು ನನ್ನ ಮೇಲೆ ಅಂತ ತೀರ್ಸ್ಕೊಳ್ಳೋದು?
ಯಾರ ಮೇಲೆ ಸಿಟ್ಟು? ಅವಳು ಇಲ್ಲ ಇವಳು ಇಲ್ಲ. ನಿಂಗೆ ಸೈಂಟಿಸ್ಟ್ ಆಗಂಗಿದ್ರೆ ಬೆಂಗಳೂರಿಗೆ ನಡಿ, ಇಲ್ಲೆಂತ ಮಾಡ್ತಾ ಇದೀಯಾ?
ಅಣ್ಣ, ನಿಮ್ ತೋಟದ ಬಾಳೆ ಕೊನೆ ಮಂಗ್ ಹೊತ್ತೈತೆ ಅಂದಿದ್ರಲ್ಲ, ಇಲ್ಲೋಡಿ ಮಂಗು ನೋಡಿ ಮಿಷಿನ್ನು.
ಹಾ, ಓಯ್
ಯಾರವ? ಏ ಹಲ್ಕಟ್ ಸತೀಶ, ಹೊಟ್ಟಿಗೆ ಅನ್ನ ತಿಥಿಯ ಇಲ್ಲ ಸಗಣಿನ ನೀನು?
ಓ ವೆಂಕಟಣ್ಣ, ನಾಲ್ಕು ತತ್ಕು ಸರಿ ಹೋಗ್ತಾನೆ.
ಹಾ, ಕಣ್ಣೇನು ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ ನೀನು?
ಹಾ ಹ್ಮ್
ಹಾ?
ಏಯ್ ತಗ ಗಾಡಿ ತಗ. ತುಮ್ರಿ ಗೌಡ್ರ ಮನೆಗೆ ಮೂರ್ ಚೀಲ ಬೀಜ ಶುಂಠಿ, ಆಮೇಲೆ ಬೆಟ್ಟಣ್ಣೆ ನಾಗಣ್ಣನ ಮನೆಗೆ ಒಂದು ಕೆ ಜಿ ಯೂರಿಯಾ ಗೊಬ್ಬರ. ನಡಿ.
ಆತಣ ಹೊಂಟೆ.
ಎಂತ ಬರೀ ಗಾಡಿ ತಗೊಂಡು ಹೋಗ್ತೀನಾ?
ಓ, ಹೊಡೆತ್ ಬಿಡಿ ಶರ್ಕಿಗೆ ಮರ್ತೋತು.
ಚೀಲ ತಗೊಂಡು ಹೇಳಿದ್ ಒಂದೂ ಮಾಡೋದಿಲ್ಲ, ಬರೀ ತಲೆ ಹರಟೆ.
ಓ ಸಂಕ್ರ, ಮತ್ತೇನೋ ಸಮಾಚಾರ?
ಓಯ್ ಕೆರೋಸಿನ್, ಒಂದ್ ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ.
ತಪ ತಪ. ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬೋಲೋ. ಅಲ್ಲ ಸಕ್ರ, ಮಕ್ಳಿಗೆ ಕೆಮ್ಮಿನ ಔಷಧಿ ಹಾಕಿದಂಗೆ ಎಂತ ಪಿರಿ ಪಿರಿ ಪೆಟ್ರೋಲ್ ಹಾಕಿಸ್ತೀಯನ ಮರೆಯ?
ಹ್ಮ್
ಇನ್ನೂರು ಮುನ್ನೂರು ಅನ್ಕಂದು ಒಂದ್ಸಲ ಹಮಾಸ್ ಟ್ಯಾಂಕ್ಸ್ ಹಾಕ್ಸ, ಹೆಂಗು ಗೊಬ್ಬರ ಹೊಡಿಯಕ್ಕೆ ಬೀಜ ಹೊಡಿಯಕ್ಕೆ ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತೀಯಲ್ಲ.
ಹ್ಮ್ ಮಳ್ಳ ಹುಚ್ಚ, ಜೋಬಲ್ ನಯಾ ಪೈಸಾ ಕಾಸಿಲ್ಲ.
ನಿನ್ನ ಹತ್ರ ಕಾಸು ಯಾವನ್ ಕೇಳಿ ನೋ ಮರೆಯ, ಫುಲ್ ಟ್ಯಾಂಕ್ಸ್ ಹಾಕಿದ್ ತಗೋ.
ತಗೋ. A T M card card ಇಲ್ಲ ನನ್ನ ಹತ್ರ.
ಅದೆಂತಕ್ಕ ಈಗ?
ನೋಡ, Card ನ ಇದ್ರ ಒಳಗೆ ಹಾಕಿ ಉಜ್ಜಿರಾತು, Direct Bank ಇದಕ್ಕೆ ದುಡ್ಡು ಬರ್ತದೆ. ಲೇ ಶಂಕರ, ನಿನ್ನ ಅಂಗಡಿಗೂ ತಗ ಹೋಗು ಒಂದ್ಸಲ ಉಜ್ಜು, ಆಮೇಲೆ ನೋಡೋ ನಿನ್ ಬಿಸ್ನೆಸ್ ಹೆಂಗ್ ಮಸ್ತಾಕೈತಂತ.
ಹ್ಮ್, ಒಟ್ನಲ್ಲಿ ಕಾರ್ಡ್ ಉಜ್ಜದೆ ನಾನು ಇಲ್ಲಿಂದ ಬಿಡಲ್ಲ ಅಂತ ಕಾಣಿಸುತ್ತೆ. ತಗಂಡ್ ಸಾಯಿ ಮಾರ.
ತಬಾ ತಬಾ, ಇದನ್ನ ಇಲ್ಲಿ ತಗೊಂಡ್ರೆ ಮೋಸ ಅಂತೇಳಿ ಬೆಂಗಳೂರು ಬೆಂಗಳೂರಿಗೆ ಹೋಗಿ ತಗೊಬಂದೆ. ಹ್ಮ್, ಪಿನ್ ನೋಡಿಯಾ, ತಗೋ. ಓ, ಯಾಕೋ ಟ್ರಾನ್ಸ್ಮಿಷನ್ನೇ ಆಗ್ಲಿಲ್ಲಲೋ.
ಹ್ಮ್, ಗೊತ್ತಾಗೋತು ನೀ ನಂಗೆ ತೆಗಿಯಕ್ಕೆ ಹುಟ್ಟಿದ್ಯಾ ಅಂತ. ಈ ಕಾರ್ಡ್ ಗೀಡೆಲ್ಲ ಬೇಡ ಅಂದೆ, ನೀ ಕೇಳಿದೆ ಮಾರಾಯ.
ಏ ಶಂಕರ, ನೀನೇ ತಲೆ ಬಿಸಿ ಮಾಡ್ಕಿಬೇಡ ಮರೆಯ. ಹೆಡ್ ಆಫೀಸಲ್ಲಿ ಕರೆಂಟ್ ಹೋಯ್ದ್ರೆ ಒಂದೊಂದ್ಸಲ ಹಿಂಗಾಕೈತಿ. ಹ್ಞೂ, ಕಾರ್ಡ್ ಕೊಡು, ಇನ್ನೊಂದ್ಸಲ ನೋಡೋಣ. ಹ್ಞೂ, ಪಿನ್ ನೋಡಿ. ಆಗಲ್ಲ ಬಂತಲ್ಲ ಮೆಸೇಜು. ಅಂದ್ರೆ ನನ್ನ ಖಾತೆಗೆ ದುಡ್ಡು ಬಂದು ಬಿತ್ತು ಅಂತ ಲೆಕ್ಕ.
ಹ್ಮ್ ಸರಿ, ಗೊಬ್ಬರ ಹೊಡಿಯಕ್ಕೆಲ್ಲ ಹೋಗ್ಬೇಕು, ಬರ್ಲಾ?
ಹಾ ಸರಿ ಸರಿ. ಏ ಸರ್ಕಳ ತಮ್ಮ, ದಾರಿ ಬಿಡ.
ಪೆಟ್ರೋಲ್ಗೆ ಎರಡ್ ಸಾವಿರದ ಮುನ್ನೂರು.
ಅಲ್ವೇ, ಮದುವೆಗೆ ಸುಮಾರು ಜಾತಕ ಬಂದಿದೆ, ನೀನು ಒಂದ್ಸರಿ ನೋಡು.
ಆಯ್ತು ತೋರ್ಸು.
ಹ್ಮ್, ಇಲ್ಲಿ ನೋಡು, ಜಾತಕ ಆಗತ್ತೆ. ಎಲ್ಲರೂ ಆಸ್ತಿ ಮನೆ ಇರೋರು. ಒಂದ್ಸರಿ ಫೋಟೋ ನೋಡು. ಇವನೆಷ್ಟು ಚೆನ್ನಾಗಿದ್ದಾನೆ ನೋಡು. ಇವನು ಅಮೇರಿಕದಲ್ಲಿದ್ದಾನೆ, ಇವನಿಗೆ ಸಾಗರ ಆಯಿತು.
ಅದನ್ನಿಟ್ಕೊಂಡು ನಾನು ಎಂತ ಮಾಡಲಿ? ನಂಗೆ ಇವ್ರು ಯಾರೂ ಬೇಡ.
ಹ್ಮ್.
ಓ ಓ ಓ ಮತ್ತೆ ಚಿಕ್ಕಿ, ತುಂಬಾ ದಿವಸ ಆಯ್ತು ಕಾಣ್ಲೇ ಇಲ್ಲೇ.
ಓ ಆರಾಮನ ಅಪ್ಪಿ, ಹೆಂಗಿದ್ಯೋ? ಹಾ ಹ್ಮ್ ನಾನಲ್ಲ ಮಾರಯ್ಯ, ನೀವು ಓಡಿಯೋಕ್ ತಿಪ್ಪವ. ಈಗ ಸಿಕ್ಕಿದ್ ಒಳ್ಳೇದಾತು ಬಿಡು. ಆ ಎಲ್ ಐ ಸಿ ದುಡ್ಡೊಂದು ಕಟ್ಟಕ್ಕಿತ್ತಲ್ಲ ಅಪ್ಪಿ, ಹಿಂದಿನ ತಿಂಗಳು ಆನೆ ಕಟ್ಟಿದ್ನಲ್ಲ.
ಥೋ, ಇವಳೊಬ್ಳು ಸಿಗಕ್ಕಿತ್ತ ಈಗ್ಲೇ. ಸತ್ ಮೇಲ್ ಕೊಡೋ ದುಡ್ಡಿಗೆ ಬದುಕಿದ್ದಾಗ್ಲೇ ಸಾಯಿಸ್ಬಿಡು. ಮೊದ್ಲು ಪಾಲಿಸಿ ತಗ ಪಾಲಿಸಿ ತಗ ಅನ್ನೋದು, ಆಮೇಲೆ ಕಟ್ಟಂಗಿಲ್ಲ ಬಿಡಂಗಿಲ್ಲ.
ಅಲ್ದ ಅಪ್ಪಿ, ನಿನ್ನೊಳ್ಳೇದಕ್ಕೆ ಮಾಡಿದ್ದಲ್ದನ ಇಷ್ಟೆಲ್ಲವಾ?
ಹೌದೌದು, ಕೋಳಿ ಸತ್ ಮೇಲೆ ಚಿನ್ನದ ಮೊಟ್ಟೆ ಇಡ್ತು ಅಂತ ನಂಬ್ಸೋಳ್ ನೀನು.
ಹ್ಮ್ ಮತ್ತೆ
ಎಷ್ಟು ಕೊಡಕ್ಕೋ?
ಮೂರುವರೆ ಸಾವಿರ ಕಟ್ಟವು, ಎಷ್ಟಿದ್ದ ಅಷ್ಟು ಕೊಡು ಈಗ.
ಸರಿ, ಮೂರ್ ಸಾವಿರ ಇದ್ದು ತಗ.
ಮೂರ್ ಸಾವಿರ ಇದ್ದ ಹಂಗಾರೆ ಬಾರ ಮನೆಗೆ, ಅಲ್ಲಿ ಕೊಡ್ಲಕ್ಕಡ.
ಹ್ಮ್ ಸರಿ, ಮತ್ತೆ ಎ ಟಿ ಎಮ್ಗೆ ಹೋಗಂಗ್ ಮಾಡ್ದೆ ನೀನು.
ಹ್ಞೂ, ಹನ್ನೊಂದು ಮುಕ್ಕಾಲಾಗೋಯ್ತಲ್ಲ. ಹ್ಮ್ ಎಂತ ಸುಡುಗಾಡು ಎ ಟಿ ಎಮ್ ಇದು, ಯಾವಾಗ ನೋಡ್ರೆ ಹಿಂಗೆ. ಇಂಥ ಇರೋ ಬರೋ ದುಡ್ಡೆಲ್ಲ ಇಂಥ ಹೆಗಣ ತಿನ್ಕೊಂಡು ಹೋಯ್ತಾ ಅಂತ ಕತೆನಾ?
ಸೀನಣ್ಣ, ಹೆಂಗ್ ಕಾಣ್ತಿದ್ದೆ?
ಮೊದಲು ದುಡ್ಡು ಬರಲಿ, ಆಮೇಲೆ ಹೇಳ್ತೇನೆ ಆಯ್ತಾ?
ಸದ್ಯ ಬಂದ್ಯಲ್ಲ, ಎಲ್ ಬರ್ದೆ ಕೈ ಕೊಡ್ತೀಯನೋ ಅನ್ಕೊಂಡಿದ್ದೆ.
ಓಯ್ ಸಿನಣ್ಣ, ನಮ್ಮೂರ್ ಎ ಟಿ ಎಂ ಗೊತ್ತಲ್ಲ, ಅರ್ಜೆಂಟ್ ಇದ್ದಾಗಲೇ ದುಡ್ಡು ಬರಲ್ಲ ನೋಡು. ನೀನೀಗೊಂದು ಕೆಲಸ ಮಾಡು, ಈಗ ಬಟ್ ಕೊಟ್ಟಿರೋ, ನಾನು ಸಂಜೆ ಬಂದು ಬಾಕಿ ಕೊಡ್ತೀನಿ.
ಹಾಂ ಹಾಂ ಅದೇ ಹೆಂಗಾಗ್ತದೆ ಶಂಕರ?
ಹ್ಮ್
ನೀ ಈಗ ಹೋದವ ಬರೋದಿನ್ ಯಾವಾಗಲೇನ? ನಿನ್ನ ಅಪ್ಪನೂ ಟೇಟ್ ಹಿಂಗೆ ಆಗಿತ್ತು. ಈಗ ಬಂದು ಕೊಟ್ಟೆ ಸೀನಣ್ಣ ಅನ್ನವ ಆರು ತಿಂಗಳಾದ್ರೂ ಈಚೆ ಕಡೆ ತಲೆ ಹಾಕಿ ಮಲಗ್ತಿರಲ್ಲ ಗೊತ್ತಾ?
ಎಂತ ಸಿನಣ್ಣ, ಬರೀ ಮೂರ್ ಸಾವಿರ ರೂಪಾಯಿಗೆಲ್ಲ ಅಪ್ಪನ ವಿಷಯ ಮಾತಾಡೋದು?
ಅದೇ ಮೂರು ಸಾವಿರ ರೂಪಾಯಿನೇ ಕೇಳ್ತಿರೋದು.
ನಂಗ್ ಕೊಡ್ಸ್ಬೇಕು ಅಂತಾನೆ ನೀನ್ ದುಡ್ಡು ತಂದಿಲ್ಲ ತಗ.
ಏ ನೀನ್ ಸುಮ್ಮನೆ ರೇ, ಮಧ್ಯೆ ಮಾತಾಡ್ಬೇಡ. ಏನೀಗ ನಾನು ನಿನ್ ದುಡ್ಡು ಕೊಡದೆ ನೀನ್ ಮಾಲ್ ಕೊಡಲ್ಲ?
ಕೊಡೋದಾದ್ರೆ ಇಷ್ಟು ತನಕ ಅಂತ ಚರ್ಚೆ ಮಾಡ್ತಿದ್ನ.
ಹ್ಮ್, ನಿನ್ನ ಹತ್ರ ಎಂತ ಮಾತಾ? ಹಲೋ ಶ್ರೀಧರ, ನಂಗೆ ಅರ್ಜೆಂಟಾಗಿ ಒಂದು ಮೂರು ಸಾವಿರ ರೂಪಾಯಿ ಬೇಕಿತ್ತು, ಕೊಡ್ತೇನಾ?
ಶಂಕರ, ಹನ್ನೆರಡು ಮೂವತ್ತು ಗುರುಶಕ್ತಿ ಬಸ್ಸಿಗೆ ಮಂಡಿಗೆ ಹೊರಟಿದ್ದೇನಾ? ಈಗ ಆಗಲ್ಲಲ್ಲ ಮಾರಾಯ.
ಹ್ಮ್ ಸರಿ ಹಂಗಾರೆ. ಹಲೋ,
ಓ ಶಂಕರ, ನಿಂಗೆ ನೂರು ವರ್ಷ ಆಯಸ್ಸು. ನಾನೇ ಫೋನ್ ಮಾಡಕ್ಕೋ ಅನ್ಕೊಂಡಿದ್ದೆ. ಅರ್ಜೆಂಟು ಒಂದು ಐದು ಸಾವಿರ ಬೇಕಿತ್ತು, ಕೊಡ್ತೀಯನಾ?
ಅದು ಅಲ್ಲ, ಆಮೇಲೆ ಮಾಡ್ತೀನಿ. ಬೇಕಾದಾಗ ಯಾರು ಕೈಗೆ ಸಿಗಲ್ಲ. ಸರಿ, ನಿನ್ನ ಹತ್ರ ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ನಾನು ಹೇಳಿಸ್ಕೊಬೇಕನಾ? ಈಗ ಬ್ಯಾಂಕಿಗೆ ಹೋಗಿ ತಗೊಂಬರ್ತೀನಿ.
ಏ ಶಂಕರ,
ನೀ ಇಲ್ಲೇ ಹತ್ತು ನಿಮಿಷ ಇರೇ, ಹಿಂಗೋಗಿ ಹಿಂಗೆ ಬರ್ತೀನಿ.
ಶಂಕರ ಅದೇನೋ ದೊಡ್ಡದಾಗಿ ಟ್ರಾನ್ಸ್ಫರ್ ಮಾಡಿಸಂದ್ರೆ ಬ್ಯಾಂಗ್ಳೂರ್ಗೆ ಹೋದ. ಹೇಳ್ದೆ ಹುಚ್ಚು ಬೇಡ, ನನ್ನ ಕೆಣಕಲಿಕ್ಕೆ ಬರಬೇಡ ಅಂತ, ಕೇಳಿಲ್ಲ, ದುಡ್ಡು ಬರಲಿಲ್ಲ.
ये क्या प्रॉब्लम है सर आपका? वो बीपी मात्रे लेते हो ना हर दिन तीन बार, वैसे अकाउंट लॉगिन करको चेक करको, पैसा आए कि नहीं, पैसा आए कि नहीं, पैसा आए कि नहीं, क्या है सर आपका?
ನಿನ್ನ ಕೆಲಸ ಮಾಡ್ತೀಯಾ?
हाँ सही सर।
ಹೋ ಶಂಕರ, ದೊಡ್ಡ ಮನುಷ್ಯರು ಬರಬೇಕು ಬರಬೇಕು ಬರಬೇಕು. ನೀವೆಲ್ಲ ಬ್ಯಾಂಗ್ಳೂರ್ ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ಸೋರಲ್ವಾ? ನಿಮ್ಮ ಎರಡು ಸಾವಿರದ ಮುನ್ನೂರಕ್ಕೆ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿಸ್ಕೊಟ್ರಾ?
ಹೌದು
ಹಾ,
ಚರಣ, ಏನೋ ಅರ್ಜೆಂಟಾಗಿ ಬರಕ್ಕೆ ಹೇಳಿದಂತೆ.
ಕೂತ್ಕೋ, ನಿಂಗೆ ಸೆಟಪ್. ಹಾಂ, ಬಾ ಕೂತ್ಕೋ. ವಾಶ್ ಮಾಡಿಸಿದ್ದೀನಿ. ಹಾಂ, ಈಗ ಚೆನ್ನಾಗಿ ಕಾಣಿಸ್ತದೆ.
ಬೇಡ ಜನನ, ಬೇಡ ಜನನ, ಬೇಡ ಜನನ, ಬೇಡ ಜನನ,
Sir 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 हमारा आदमी है सर, छोड़ दीजिए sir.
ಕೆಲಸ ಮಾಡ,
ಬೇಡ ಜನನ, ಬೇಡ ಜನನ, ಬೇಡ ಬೇಡ ಪ್ಲೀಸ್.
ಅಲ್ಲಾಡ್ಸ್ಬೇಡ, ಮೂಗೋಗುತ್ತೆ. ಸೀತನಲ್ಲ, ಯಾವ ನನ್ನ ಮಗ ಬಂದ್ರು ನನ್ನ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ
ಇವಾಗ ಗೊತ್ತಾಯ್ತಾ ಈ ಬ್ಯಾಂಕ್ ಜನಾರ್ದನ್ ಕೆಪಾಸಿಟಿ ಅಂತದ್ದು ಅಂತ?
ಹಾ
ಆ ನೀನಾಗಿದ್ದಕ್ಕೆ ಸುಮ್ಮನೆ ಇದ್ದೀನಿ, ಸೀತನ್ನಾಗಿದ್ರೆ ಮೀಸೆ ಜೊತೆ ಇವನ್ ಥರ ತಲೆ ಬಿಡಿಸಿ ಕಳಿಸ್ತಾ ಇದ್ದೆ.
All the best sir, thank you sir.
ಕೆಲಸ ಮಾಡ ನೀನು, ಎಲ್ಲದಕ್ಕೂ ಒಂದೇ ಡೈಲಾಗ್ ಹೇಳ್ತಾನೆ. ಹೋಗು.
ಹಾ ಸದ್ಯ ಬಚಾವದೆ.